ಅರೆ ಐಸಾ ಕ್ಯಾ ಮಂಜುಂದು ಅಣ್ಣ? ಅರೆ ಲೋಕಂದ ಅಣ್ಣ ಫುಲ್ ಡರ್ಗೆ ಹಾಕ್ಬಿಟ್ಟಿತ್ತು. ಹ್ಞೂ ಕಣೋ ಪಾಸ, ಫುಲ್ ಎದ್ರಕೊಂಡ್ಬಿಟ್ಟಿದ್ದ ಲೋಕಿ. ಆಮೇಕಿಂದಾನೆ ಟೇಸ್ಟ್ ಮಾಡೋಣ ಅಂತ ಅವನ್ ತಕೋ ಕೇಳಿ ಇಳಿಯ. ಅವನ್ಗೆ ಜ್ಞಾಪನ ಶಕ್ತಿ ಕಮ್ಮಿ ಕಣೋ ಪಾಸ, ಅವನೆಲ್ಲ ಮರ್ತೋಗಿರ್ತಾನೆ. ಲೋಕಿತೆಗೇನು ಕೇಳಕ್ ಹೋಗ್ಬೇಡ, ಸರಿನಾ? ಏ ನಹಿ ಮಂಜಿನ ಅಣ್ಣ, ನಹಿ ನಹಿ, ನಮಗೆ ಕ್ಯಾ ಕೇಳಲಿ ಲೋಕಂದ ಅಣ್ಣಗೆ ಹತ್ರ, ನಮಗೆ ಕೇಳಲ್ಲ ಕೇಳಲ್ಲ. ಹತ್ತು ಹತ್ತು ನಮ್ ಪಾಸ ಅಂದ್ರೆ. ಸರಿ, ಇವ್ರು ಯಾರು ಇನ್ನೂ ಬರ್ಲೇ ಇಲ್ಲಲ್ಲ ಈಟತ್ತಾದ್ರೂನು. ಏ ಇವ್ರನ್ನ ಕಾಯಕ್ಕಾಗಲ್ಲ ಕಂಬಿಡ ಪಾಸ. ಅಗಳ ಅಗಳ ಅಗಳ, ಯಾರೋ ತಡೆ ತಡೆಯರ ನಮ್ಮಂಗ ಓಡ್ ಬರ್ತಾರಲ್ಲ, ಯಾರು ನೋಡಲ್ಲ ಪಾಸ? ಯಾರೋ ಪಾಸ ನೀನ್ ನೋಡಲ್ಲ ಅಂತಂದ್ರೆ ಅಲ್ಲೇ ಬಾಯಿ ಮ್ಯಾಗ ಕೈ ಇಕ್ಕೊಂಡು ನಿಂತ್ಕೊಂಡಿದ್ದಲ್ಲ, ಯಾರಲ್ಲ ಅವರು? ಅರೇ ದೇಕದಕ್ಕೆ ಕ್ಯಾಗೆ ಐತೆ ಮಂಜಿನ ಅಣ್ಣ. ಅರೆ ಲೋಕಂದ ಅಣ್ಣ ಎದ್ನೋ ಬಿದ್ನೋ ಅಂತ ಅನ್ಬಿಟ್ಟು ಒಳಗೆ ಬಂದ್ಬಿಡ್ತು. ಲೇ ಪಾಸ, ಅಡ್ಡ ನಿಂತ್ಕೊಂಬೇಡ, ಸೈಡ್ ಹೋಗು. ಯಾವ ಮಂಜ? ಅಯ್ಯಯ್ಯೋ ಅಯ್ಯೋ ಬೇಡ ನನ್ನ ಮಗನಿಲ್ಲೇ ಲೋಕಿ, ಯಾಕಲ್ಲ ಹಿಂಗ್ ಓಡ್ ಬಂದೆ? ಸಾರಿ ಸಾರಿ ಕಣ ಮಂಜ, ನಿಂಗು ಬಿತ್ತೆ ಏಟು? ಇಲ್ಲ ಮತ್ತೆ ನನಗೆ ಎಲ್ಲ ಲೇಟ್ ಆಗ್ತೈತ, ಒಂಚೂರು ಹಿಂಗ್ ಟಚ್ ಮಾಡ್ದಲ್ಲ ಸಾಲ್ ಕಡ್ದಂಗ ಅಷ್ಟೇನ. ಅದ್ ಸರಿ, ಇದ್ಯಾಕೆ ಹಿಂಗ್ ನಾಯಿ ಹೊಡ್ ಬಂದಂಗ್ ಓಡ್ ಬತ್ತಿದ್ದ? ಹಲೋ ಮಂಜ, ನಾಯ ಕಣಲ್ಲ, ಆ ಬೋರಜ್ ಸಾಕೈತಲ್ಲ ಕರೆ ನಾಯಿ. ಆ ನನ್ನ ಮಗಂದು ದಿನ ನಾನು ಅಲ್ಲಿ ಓಡಾಡ್ತಿದ್ರೆ ಬಾಲ ಅಲ್ಲಾಡ್ಸೋದು. ಇವತ್ ನೋಡಿರೆ ಒಟ್ಟಾಡ್ಸ್ಕೊಂಡ್ ಬಂದ್ಬಿಡೋನೆ. ನನಗೂ ಅದಕ್ಕೆ ಯೋ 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 ಅಂತ ಓಡ್ ಬಂದಿದ್ದಲ್ಲ, ನಿನಗ್ ಡಿಚ್ಚಿ ಹೊಡೆದ್ಬಿಟ್ಟೆ. ಅಯ್ಯ ಅಷ್ಟೇನೆ, ಆ ನಾಯಿಗೆಲ್ಲ ಹೋಗಿ ಅದ್ರ ಕೊಂಚಲ್ಲ ಲೋಕಿ. ಓ ಅದ್ ಯಾಕೆ ಇಲ್ಲಿ ಒಟ್ಟಿಸ್ಕೊಂಡ್ ಬಂದಿರ್ಬೋದು ಗೊತ್ತೇ? ದಿನಾನ ಇಸ್ಕೂಲ್ ಯೂನಿಫಾರ್ಮ್ ಇಲ್ಲ ಮಂತಾಗಿ ಇಕ್ಕೆಮ ಬಟ್ಟೆ ಇಕ್ಕೆಮಿವಲ್ಲ, ಇವತ್ತು ಹೊಸ ಬಟ್ಟೆ ಇಕ್ಕೊಂಡು ಮಿರ ಮಿರ ಮಿಂಚ್ತಿದ್ಯಾ ನೋಡು. ಅದಕ್ಕೆ ಯಾವ್ದೋ ಬ್ಯಾರೆ ಜಾಗದ ನಾಯಿ ಬಂದ್ಬಿಟ್ಟು, ಅಲ್ಲ ಅಲ್ಲ ಅಲ್ಲ, ಬ್ಯಾರೆ ಜಾಗದ ಯಾರೋ ಬಂದವ್ರೆ ಅಂತಾನೆ ಒಟ್ಟಿಸ್ಕೊಂಡ್ ಬಂದ್ಬಿಟ್ಟೈತ್ ಕಣೋ. ಹ್ಞೂ ಕಣಲೋ ಮಂಜ, ಕರೆಕ್ಟು. ಏನ್ ನೀನು ನನ್ ಬಟ್ಟೆ ಅಂತದೇ ಇಕ್ಕೊಂಡಿದ್ದೆ? ಏ ನಾನ್ ಹಬ್ಬಗಳಿಗೆಲ್ಲ ಇದ್ನೇ ತಾನೇ ಇಕ್ಕೊಂಬದು, ನನ್ ತೆಗೆ ಅಷ್ಟೊಂದು ಜಾಸ್ತಿ ಹೊಸ ಬಟ್ಟೆಗಳಿಲ್ಲ, ಅದಕ್ಕೆ ಇರೋದು ಇದೊಂದು ಇಕ್ಕೊಂಡೆ. ನನ್ ಮಗ ನೀನು ಗೊತ್ತಿದ್ದು ಗೊತ್ತಿದ್ದು ಕೇಳ್ತ.
ಯಾಸೆಟ ಬಿಡ, ನನ್ ತಗುನು ವಾಸಾದು ಅಂತಾನ ಇದೆ ಕಣ ಮಂಜ, ಇದ್ದಿದ್ದು ಸಿಕ್ಕಿದ್ದು ನೋಡಕ್ಕನು ವಸ್ತ್ರಂಗ್ ಕಾಣ್ತೈತೆ ಅಂತಾನ ನಾನ್ ಇದನ್ನೇ ಇಕ್ಕೊಂಡೆ ಅತ್ತ. ಅರೆ ನಿಮ್ದು ಇಬ್ಬರದು ಕಪಡಾದು ಕಹಾನಿ ಮುಗ್ದಿದ್ರೆ ನಮ್ದಿಗೆ ಎಲ್ಲ ಸೇರ್ಕೊಂಡ್ಬಿಟ್ಟು ಈಗ ನಾಗರದ್ದು ಪೂಜೆಗೆ ಮಾಡಕ್ಕೆ ಹೋಗೋಣ ಬನ್ನಿ. ಓ ಪಾಯಸ, ಎಲೆ ಎಲೆ ಅಡ್ಡ ನಿಂತಿದ್ದೆ ಅಲ್ವೇ? ನೀನ್ ನೋಡ್ಲೇ ಇಲ್ಕಣಲೆ, ಮರ್ತೋದೆ. ಬಂತಿದ್ದಿದ್ ಸ್ಪೀಡಾಗಿ ಆ ನಾಯಿ ಹುಟ್ಟಿಸ್ಕೊಂಬತ್ತಿತ್ತು ಅಂತ ಬೈದಾಗೆ ನೀನ್ ನೋಡದೆ ಮರ್ತೆ. ಅದ್ ಸರಿ, ನೀನೇನ್ ಎಲ್ಲರಿಗಿನ್ನ ಮುಂದಾಗೆ ಹೊಲ್ಟ್ ನಿಂತ್ಬಿಟ್ಟಿದ್ದೆ ನಾಗರ ಮಾಡಕ್ಕೆ? ನೀವು ಮಾಡ್ತೀರಣ್ಣ ನಾಗರ? ಅರೆ ನಮ್ದಿಗೆ ಮಾಡೋದಿಲ್ಲ ಲೋಕಂದು ಅಣ್ಣ. ಹಾ, ನಿಮ್ದಿಗೆ ಎಲ್ಲ ಮಾಡ್ತಾರೆ ಇಲ್ಲ, ಹಿಂಗೆ ಮಾಡ್ಬಿಡ್ತಾರೆ ಅಂತ ನಮ್ದಿಗೆ ನೋಡೋಣ ಅಂತ ಬಂದ್ಬಿಟ್ಟೈತೆ. ಓಹೋ, ಹಂಗ. ಸರಿ ಹೇಳಪ್ಪ, ನೋಡ್ಕಮ್ಮಿ ಅಂತೆ. ಏ ಹುಡ್ಗುರ, ಬರೋವಾಗ ಜಲ್ದ ಬೈಗ್ ಹಾಕೈತ್ ನಿಮ್ಮನ್ನೆಲ್ಲ ಒಳ್ಳಿಸ್ಕೊಂಡು ಹೋಗೋವಷ್ಟೊತ್ತಿಗೆ ನಾವೇ ಹತ್ತು ಹೋಗಿ ಬಂದಿದ್ರಾಗಿತ್ತು ಅನ್ನಿಸ್ತೈತೆ ಒಂದೊಂದ್ ಸತಿನ. ಯಾರು ಹೊಲ್ಟ್ ಕುಂತಿದ್ರು ಅಲ್ಲಿ? ಹೋಗ್ ಬರೋದ್ ಬಿಟ್ಟು ಈ ಒಜ್ಜಿ ಯಾತದೆಲ್ಲ ಗೊಣಗುಡ್ತಾ ಏನೂ ಇಲ್ಲ ನೋಡಿ ಅಲ್ಲ, ಹೋಗನ್ಲಕ್ಕ. ಇಲ್ಲೇ ಸ್ವಾಮಿ ಸ್ವಾಮಿ ಬರ್ತೀನಿ ಅಂತ ಅಂತಿದ್ಲು, ಬಂದಿಲ್ವೇ? ಇನ್ನ ಅವಳನ್ನ ಕರ್ಕೊಂಡು ಹೋಗೋದ್ ಬೇಡ್ವೆ? ಏ ಅವಳು ಇನ್ನು ಇವತ್ತು ನಾಳೆ ಕರ್ಕೊಂಡ್ ಬರ್ತಾಳೆ ಅಂತ ತಕ್ಕನ ಕಾಯ್ಕೊಂಡ್ ಕೂಕ ನಡಿಯಲ್ಲ. ಹೇ ಹಾ, ಯಾಕಂಗಂಚ? ಅವ್ರ ಅಮ್ಮ ಹೇಳಿದಾಳಿ, ಹೋಗ್ ಹೋಗ ನಮ್ಮ ಹುಡುಗಿನೂ ಕರ್ಕೊಂಡ್ ಹೋಗ್ರಿ ಅಂತಾನೆ. ಹೆಂಗ ಹೋಗ್ತ ದಾರಿಗೆ ಸಿಗ್ತೈತಲ್ಲ ಅವ್ರ ಮನೆನೂ, ಒಂದ್ ಮಾತು ಹೇಳ್ ಕರ್ಕೊಂಡ್ ಹೋಗೋಣ ಹೇಳ್ರಿ. ಹ್ಞೂ ಕಣಜ್ಜಿ, ನಾನೇ ಹೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀನೇ ಹೇಳ್ದಿ. ನಡೀರಿ ಜಲ್ದು, ಇನ್ನ ಲೇಟ್ ಗೀಟ್ ಮಾಡಿರತ್ತ ನೋಡಿ. ಇಷ್ಟೆಲ್ಲ ಹೇಳಿರೋನು ಅವ್ನ್ ತೀಕ ಮಂಚ ಕೊಂಟ್ಕೊಂಡೆ ಐತಲ್ಲ, ಎದ್ದಳ್ಳಿಲ್ವಲ್ಲ ಮಂಚ ಬಿಟ್ಟು ಬೇಡಲ್ಲ. ನಡಿಯದೆ. ನೀವು ಹೋಗೋಣ ಹೋಗೋಣ ಅಂತ ಮೊನ್ನೆ ದಿನದಿಂದನೇ ಹೇಳ್ತಾನೆ ಇದ್ದೀರಾ, ಯಾರು ಒಳ್ಳೆಲ್ಲ ಮಾಡ್ಲಿಲ್ಲ, ತಿರ್ಗಾ ನನ್ನ ಮೇಲೆ ಇಕ್ತಾರೆ ಯಾಕೋ ಅಲ್ಲಿ. ಲೋ ನೀನ್ ಯಾಕಲ್ಲ ಹಂಗಂತ ಮಂಜ? ಪುಟ್ರಂಗ ಜಾಲ ವಾಳ್ ತುಕೊಂಡ್ ಬರ್ರೋ ಓಡೋಗನ್ ಜಲ್ದು. ಏ ಕುಕ್ಕರ್ಸ್ ಹೇಳಲು, ಆ ಒಜ್ಜನ್ನು ನಮ್ ಮ್ಯಾಲ್ ಸೀಟ್ ಮಾಡ್ಕೊಂಡು ಹೋಗಿಲ್ಲ, ಪಕ್ಕದಾಗ ಎಮ್ಮೆ ಸಿಕ್ಕಜ್ಜಿ ಐತ್ ನೋಡು, ಆ ಒಜ್ಜಿ ಕರ್ಕೊಂಬರಕ್ ಹೋಯೈತಿ. ಅರೆ ಒಂದೊಂದು ಹಣ್ಣ ಲೋಕೊಂದು ಹಣ್ಣ, ಎಮ್ಮೆ ಸಿಕ್ಕಜ್ಜಿಗೆ ಆಮೇಕಿಂದ ನಮ್ದು ಪುಟ್ಟಂದ್ರ ರಂಗಜ್ಜಿಗೆ ಇಬ್ರದ್ದು ಬಂದ್ಬಿಟ್ಟೈತೆ. ಹಾ, ಈಗ ನಡೀರ ಹೋಗೋಣ. ಅಡೆ ಲೋ ಮಂಜ, ಈ ಸೋಮಿಯರ್ ಮನೆಗೆ ಬಾಗ್ಲಿ ಕೆಂಡ ಇದಾರೆ, ಆ ಪಿಳ್ಳು ಒಳಗ ಐತ ಇಲ್ವೋ ಕೇಳಲ್ಲ. ಹೋಗದೆ, ನಾನ್ ಕೇಳಲ್ಲ. ನಾನೇ ಕೇಳಿ, ನೀನು ಹೋಗು, ದೊಡ್ಡ ಹೆಂಗ್ಸಿಲ್ವೇ ನೀನು? ಇವನ್ ನಾಚಿಕೆ ಗಂಡು. ಅಲ್ಲಿ ಹೋಗಿ ಐದಳ ಇಲ್ವೋ ಒಳಗ್ ನೋಡಲ್ಲ ಅಂತ ಅಂದ್ರೆ ಒಳ್ಳೆ ಹುಡುಗಿನ ಹಚ್ಕೊಂಡಂಗ್ ನಾಚಿಕೆ ಅಂತಾನೆ. <laughs> ಪಾಸ ನುಗ್ತಿದ್ದೆ ನನ್ ಮಗನೇ, ತೌದಿಟ್ಲಿಂದ ಪಟ್ಟೆ ಸಿಲ್ಸಿತ್ತು ನೋಡು.
ಏ ಅಮಣಿ, ಏ ಕೆಂಪಮ್ಮ, ಒಳಗಿದ್ದೀರೇನ್ರ ಯಾರನ್ನ? ಯಾರು ಆರ ಶಿವ ಅಮ್ಮವಪ್ಪ. ಇಲ್ಲ ಕೆಂಪಮ್ಮ, ಇಲ್ಲ ಯಾರನ್ನ ಇದೀರೇನ್ರ ಒಳಗೆ?
ಥೋ, ನಿಧಾನಕ್ಕೆ ಕರೆಯದಿ. ಈ ಒಜ್ಜೊಳ್ಳೆ ಕಿರ್ಲ್ಕೊಂತೈತ ಮನೆ ಬಾಗ್ಲಿಗೆ ಹೋಗಿ ನಿಧಾನಕ್ಕೆ ಕರೆಯದಿ, ಬರ್ತಾರೆ.
ಏಯ್, ತಿಕ್ಕ ಮುಚ್ಕೊಂಡು ನಿಂತ್ಕೊಳ್ಳ. ಅವ್ನು ಯಾವನು ನಿಧಾನಕ್ಕೆ ಹಿಂಗ ಉರ್ಚ್ಕೊಂಡ್ರೇನೆ ಆಸೆಕ್ ಗೊತ್ತಿಲ್ಲ ಯಾರನು. ನಿಧಾನಕ್ಕೆ ಹೋಗ್ಬೇಕೇನ್ ನಿಧಾನಕ್ಕೆ.
ಯಾರು? ಓ ಪುಟ್ರಂಗಜ್ಜಿ, ನೀನೆ ಕೂಗ್ತಿದ್ದಿದ್ದು? ನಾವು ನೀವ್ ಯಾರೋ ಹೋಗಿದ್ದೀರೇನೋ ಅನ್ಕೊಂಡು ಸುಮ್ಮನೆ ಕೂಕೊಂಡಿದ್ದೆ.
ನೋಡು ನೋಡು ಪಾಶ, ನೋಡು ಅಮ್ಮಣ್ಣಿನ ನಾವ್ ಆಲೆ ಬಿಟ್ಟೋಗಿದೀವಿ ಅನ್ಕೊಂಡು ಆ ಅಮ್ಮಣ್ಣಿನ ಸುಮ್ಮನೆ ಐತೆ, ಈ ಒಜ್ಜಿ ಹೋಗೈತೆ. ಅಮ್ಮಣಿ ಬರ್ರೇ ಅಂತ ಕೂಗಕಿ. ಹೇ, ಒಜ್ಜಿಗೆ ಏನ್ ನಾಚಿಕೆ ಆಗಲ್ಲ ಅತ್ತ. ಏ, ಅವ್ರ ಅಮ್ಮ ಹೇಳಿತೆ ಅಂತ್ಕೊಂಡು ಹೇಳಲ್ಲ ಮಂಜ ಪುಟ್ರಂಗಜ್ಜಿ ಕೈಲಿ. ಓ ಹೋವಾಗ ನಮ್ಮ ಹುಡ್ಗಿನೂ ಕರ್ಕೊಂಡು ಹೋಗ್ರಿ ಅಂತಾನ. ಅದಕ್ಕೆ ಹೋಯೈತೆ. ಓ, ಇವ್ನ್ ಯಾತ ಯಾತ ಅನ್ಕೊಂತಾನಪ್ಪ. ಹಾ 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 ಹಾ, ಬಿಟ್ಟು ಹೋಗಕ್ಕಾಕೈತೇನೆ ಅಮ್ಮಣ್ಣಿ ನಿನ್ನ? ಹಾ, ನೀನೊಳ್ಳೆ ನಾಸಿ ಕೆಟ್ಟ ನಿಮ್ಮ ಅಮ್ಮಿಗಿಂತಾನ. ಹಾ, ನಾನ್ ಒಂದ್ ಸತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಮೇಲೆ ಕರ್ಕೊಂಡು ಹೋದೆ ಹೋಗ್ತೀನಿ, ಹಂಗೆ ನನ್ನ ಮಾತು ಅಂದ್ರೆ. ಸರಿ, ಈಗ ಬಚ್ಚ ಇಲ್ವಮ್ಮ ನಮ್ ಜೊತೆಗೆ? ಹೆಂಗ್ ಮಾಡ್ಚ?
ಬರ್ತೀನಿ ಕಣ ಜೈ. ನಾನು ಬರೋಕೆ ಅಂತಾನೆ ನಾ ವಾಲ್ಟ್ ಕೂಕೊಂಡಿದ್ದೆ. ಇನ್ನೊಂದ್ ಕ್ಷಣ ನೋಡಿ ಬಟ್ಟೆ ಬಿಚ್ಚಾಕಣ ಅಂತಾನ ಸುಮ್ಮನೆ ಹಂಗೆ ಕೂಕೊಂಡಿದ್ದೆ. ಅಷ್ಟೊತ್ತಿಗೆ ನೀನು ಕೂಗ್ದೆ. ಬರ್ತೀನಿ ಹೇಳು, ಬರ್ದ ಏನು?
ಮತ್ತೀಗ ಪೂಜೆ ಸಾಮಾನೆಲ್ಲ ತಕೊಂಬೋಗು.
ಹ್ಞೂ ಕಣಜ್ಜಿ.
ಹಾ, ನಡೀರಿ ನಡೀರಿ, ಮಧ್ಯಾಹ್ನ ಆಗ್ತಾ ಬಂತ್, ನಡೀರಿ. ಇನ್ನ ಜಲ್ದು ಪೂಜೆ ಮಾಡೋದ್ ಯಾವಾಗ? ಇನ್ನ ನೀವು ಉತ್ತದ ಮಣ್ಣು ತಕೊಂಬರೋದ್ ಯಾವಾಗ? ನಡೀರಿ ಜಲ್ದು. ಲೋ ಪಾಶ, ಮಂಜಲ್ಲಲ್ಲ.
ಅರೆ, ಮಂಜಿನ ಅಣ್ಣಗೆ ಅಲ್ಲಿ ಉದರ್ ಉದರ್ ಬೇಕು, ಅಲ್ಲಿ ದೂರಾಗೆ ಹೋಗಿ ಕುತ್ಕೊಂಡ್ಬಿಟ್ಟೈತೆ.
ಲೋ ಮಂಜ, ಬಾರಲ್ಲ, ಪೂಜೆ ಮಾಡೋಣ.
ಏ ಇಲ್ಲ ಇಲ್ಲ, ನೀವು ಮಾಡ್ಕೊಂಬರ್ರಿ, ನಾನ್ ಪೂಜೆ ಪಾಜೆ ಮಾಡಲ್ಲ. <laughs> ಜಾತ್ರ ಪುಕ್ಲ ಮೋಟ್ ಮಂಜ, ಯಾದ್ರಿಕೆಂಡ ಹಾವು ಪಾವು ಇರ್ತವೆ ಅಂತಾನ ದೂರಕ್ಕೆ ಹೋಗಿ ಕೂಕೊಂಡಿದ್ದಾನೆ.
ಓ ಹೇಳತ್ತ, ಅದ್ ಯಾತ್ರ ಹುಡುಗ ಅಂತ ಕೇಳ್ತ. ಒಂದ್ ಜಿರ್ಲು ಬಂದ್ರೆ ಯಾಕ್ರಿ ಶೇರಿನ ಮ್ಯಾಕ್ ಹೊತ್ ನಿಂತ್ಕೊಂತಾನೆ ಅಂತ ನಮ್ಮನು.
ಇವತ್ ಜಾದಲ್ಲ ಬಂದ ಉತ್ತಕ್ ಪೂಜೆ ಮಾಡಂದ್ರು ನನಗ್ ಪೂಜೆ ಮಾಡ್ತೈತಿ ಇಲ್ಲಿ.
ಯಾಕಲ್ಲ ಮಂಜ, ಬಾಯಿ ಹಾಕೈತೇನಲ್ಲ?
ಜೀ ನನ್ ಮಗಪ್ಪ ಗೊಣ್ಣೆ ಕುರಿ. ಏ ಬಾಯಿ ಇಲ್ಲ, ಏನೂ ಇಲ್ಲ. ಅಲ್ಲಿ ಅಜ್ಜಿ ಅಜ್ಜಿ ಪುಟ್ರಂಗಜ್ಜಿ ನಾನು ಎಮ್ಮೆ ಚಿಕ್ಕಜ್ಜಿ ಇವರೆಲ್ಲ ಪೂಜೆ ಮಾಡಿ ಹೋಗ್ಲಿ, ಆಮೇಕಿಂದ ನಾವು ಸಪ್ರೇಟ್ ಆಗಿ ಪೂಜೆ ಮಾಡೋಣ.
ಸಪ್ರೇಟ್ ಆಗಿ ಮಾಡ್ತಾನೆ ಇವನೇ ಬ್ಯಾರೇನ. ಬಾರಜ್ಜಿ, ಏ ಚಿಕ್ಕಜ್ಜಿ, ಬಾ, ಪೂಜೆ ಮಾಡಿ ಉತ್ತದ ಮಣ್ ತಗೊಂಡು ಹೋಗೋಣ. ಇವ್ರು ಯಾವಾಗನ ಬರ್ಲಿ, ಯಾವಾಗನ ಪೂಜೆ ಮಾಡ್ಕೊಂಬ್ಲಿ, ಹೆಂಗನ ಮಾಡ್ಕೊಂಬ್ಲಿ.
ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ, ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ. ಅಜ್ಜಿ, ಸಿಕ್ಕಜ್ಜಿ, ಉತ್ತುಡ್ ಮಣ್ ತಕೊಂಬಂಗಿದ್ರೆ ತಕ್ಕ ನೀನು. ಏ ತಕ್ಕಂಡೆ ಕಣೆ ಅಮ್ಮಣಿ ಪುಟ್ರಂಗಮ್ಮ, ತಕ್ಕಂಡೆ ತಕ್ಕಂಡೆ. ಇವರು ಈಗ್ಲೇ ಬರಂಗ್ ಕಾಮಲ್ಲ ನಡಿ, ನಾನು ನೀನು ನಿಧಾನಕ್ಕೆ ಹಂಗಂಗೆ ಕಾಲಾಡ್ಕೊಂಡು ಹೋಗೋಣ, ಅವ್ರ ಅಷ್ಟೊತ್ತಿಗೆ ಬರ್ತಾರೆ. ಕಣೆ ಪುಟ್ರಂಗಮ್ಮ, ಬಾರೆ ಹೋಗೋಣ.
ಲೋ ಅಪ್ಪಿ ಲೋಕಿ, ಲೋ ಪಾಶ, ಕರಿಯ ನಿಮ್ಮ ಅಣ್ಣಯ್ಯನ್ನು. ಪುಟ್ರಂಗಜ್ಜಿನನ್ನು ಎಮ್ಮೆ ಸಿಕ್ಕಜ್ಜಿ ಹೋದ್ರು ಬಾ ಅಂತ ಹೋದ್ಮೇಲೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಈಗ ಬರಕ್ಕೆ ಹೇಳು.
ಅರೇ ಮಂಜುಂದು ಅಣ್ಣ, ಅರೇ ಪುಟ್ಟಂದು ರಂಗಜ್ಜಿ, ಆಮೇಲೆ ಎಮ್ಮೆದು ಚಿಕ್ಕಜ್ಜಿ ಹೋಗ್ಬಿಟ್ಟು, ಅರೇ ಅದು ಹೋದ್ಮೇಲೆ ಬಂದ್ಬಿಡ್ತಾರೆ ಅಂತ ಹೇಳ್ತಾ ಇಲ್ಲ ನಿಮ್ದು. ಅದೇ ಆಮೇಲೆ ಸೋಮಿಂದು ಹಕ್ಕ ಕರೆದು ಬಿಡ್ತೈತೆ ನಿಮ್ದು. ಬನ್ನಿ ಬನ್ನಿ, ಆಜ ಆಜ.
ಈ ಅಮ್ಮನಿ ಮೂವತ್ ಸ್ವಾಮಿ ನನ್ ಸುದ್ದಿ ಯಾಕಂತೆ ಬೊನ್ನೆ ಉತ್ತದ ಮಣ್ ತಕಣ್ಣೆ ಪೂಜೆ ಮಾಡಿನ ಕೈ ಮುಗಿದ್ನೆ ಅಂತ ಹೋಗೋದ್ ಬಿಟ್ಟು. ಏ ಅಪ್ಪಿ ಮಂಜ, ಯಾಕೋ ಭಯವಾಗ್ತೈತೆ ಉತ್ತ ನೋಡಿರೆ?
ಏ ನಂಗೆ ಯಾಕ್ ಭಯ, ಬತ್ತೀನಿ ತಡ್ಕ. ಇವ ಅಮ್ಮನಿ ಸ್ವಾಮಿ, ಅದ್ ಯಾಕನ ಬಂದ್ಲ ನನ್ ಜೀವ ತಿಮ್ಮಕ್ಕೆ.
ಏ ಅಪ್ಪಿ ಮಂಜ, ಯಾಕ ಮುಷ್ಣಿನ ಉರ್ಗಟ್ಕೊಂಡಿದ್ದ, ಏನಾತು? ಹಾ, ಏನೂ ಇಲ್ಲ, ಮನೆಗೆ ಎರಡು ಮೆಣಸಿನ್ಕಾಯಿ ಜಾಸ್ತಿ ತಿಂದಿದ್ದೆ, ಅದಕ್ಕೆ ಉರಿತಾಯ್ತು ನಂಗೆ. ಅಯ್ಯ, ಜಾಸ್ತಿ ಉರ್ಕೋಬೇಡ, ನೀರ್ ಕುಡಿ. ಓ, ನಂಗೆಲ್ಲ ಗೊತ್ತೇಳ ಮಣಿ, ನೀರ್ ಕುಡಿಯೋದು ನೀನೇನ್ ಹೇಳಕ್ ಬರ್ಬೇಡ. ಏ ಪಿ ಲೋಕಿ, ಅವನು ತಲಾಟೆ ಮಾತ್ ಜಾಸ್ತಿ ಅವನು. ಬಾ, ಪೂಜೆ ಮಾಡೋಣ ನಾವೆಲ್ಲಾನು.
ಲೋ ಮಂಜ, ಬಾರಲ್ಲ ಮುಂದಕ್ಕೆ, ಅದ್ಯಾಕನ ಅಷ್ಟು ದೂರ ನಿಂತಿದ್ದ?
ನೀವು ತಗೊಳ್ರ ಫಸ್ಟು.
ನಾವು ಪೂಜೆ ಮಾಡಿ ಉತ್ತದ ಮಣ್ ತಾಂಡಿದೀವಿ. ಲೋ ಮಂಜ, ನೀನಾಗ ಪೂಜೆ ಮಾಡಿ ಹಂಗೇನ ಒಂಚೂರ ಉತ್ತದ ಮಣ್ ತಕ.
ಪೂಜೆ ಏನೋ ಮಾಡ್ತೀನಿ, ಇಲ್ಲಿಂದಾನೇ ಮಾಡ್ತೀನಿ ಕಣ ಪೂಜೆನ. ಉತ್ತದ ಮಣ್ಣ ಸುಮ್ನೆ ಅಲ್ಲಿ ಇದ್ರೆ ಉತ್ತದಾಗ ಯಾರನ್ನ ಬಂದ್ ತಕಂತಾರೆ, ಯಾಕೆ ವೇಸ್ಟ್ ಮಾಡೋದು? ನೀವೇ ತಗೊಂಡಿದ್ದೀರಲ್ಲ, ಅದ್ರಾಗೆ ಒಂಚೂರು ಕೊಡ್ರ.
ತೆಗ್ದಿಟ್ಲಿಂದ ಏರಿಕ್ತೀನಿ ನೋಡು. ಇವನು ಯಾವನು ಬಂದಲ್ಲಿ ಉತ್ತದ ಮಣ್ ತಗಳ ಪೂಜೆ ಮಾಡಿ ಅಂದ್ರೆ ಇಲ್ದವೆಲ್ಲ ಶಾಸ್ತ್ರ ಬಡಿತಾನೆ. ಮಾತೆತ್ತಿರ್ ಲಯನ್ನು ನಾಯಿ ಅಂತಾನೆ. ಇಲ್ಲಿ ಮಾತ್ರ ಯಾಕೋ ಅಣ್ಣಂಗ್ ನಡುಗ್ತಾವೇನೋ ಕೈ ಕಾಲೆಲ್ಲ.
ಏನ ಕೈ ಕಾಲ್ ನಡುಗದೆ ನನಗೆ? ಲೇ ಗೂಸ್ಲಿ, ಬೆಟ್ಟದ ಹೂವ ತಕೊಂಬರಕ್ ಹೋದಾಗ ಸಿಂಹ ಸಿಂಹತ್ತಾಗಿಂದ ಪಾರ್ ಮಾಡಿದ್ ಯಾರು ಅಂಬುದೊಂದ್ ರೋಟ ಗ್ಯಾಪ್ನ ಕಿಕ್ಕೊಂಡಿರು. ಬಾರ ಈ ಕಡೆಗೆಲೆ. ನನಗೆ ಯಾದ್ರಿಕೆ ಅಂತ ಹೇಳ್ತಾನೆ.
ಏ ಒಂಚೂರು ಮುಂದಕ್ಕೆ ಹೋಗ್ತಾಳಲ್ಲ ಮಂಜ, ಚಿಕ್ಕ ಮುಚ್ಕೊಂಡು ನಿಂತ್ಕೊಳ್ಳಲ್ಲ. ಅವ್ನು ಯಾವನ ತೆಗ್ದಿಟ್ಲಿಂದ ಪಟ್ಕಿಟಿ ಚಿರ್ಕಿತ್ತೀನಿ ನೋಡು. ಹೆಂಗ ಉತ್ತದ ಮಣ್ ತಾಂತಿದೀನಿ ತಾನೆ, ನನ್ ಮಗನೇ ಬೇಡವು.
ಲೋ ಲೋ ಲೋಕಿ ಪಾಶ, ನಿಮಗೆ ಕೇಳಿಸ್ತೇನ್ರಲ್ಲ ಸೌಂಡು? ಸೌಂಡು ಯಾತ್ರ ಸೌಂಡ್ ಅಲ್ಲ ಮಂಜ. ಲೋ ಪುಸ್ ಪುಸ್ ಅಂತ ಇಟ್ಕೊಳಲ್ಲ ಅದ್ರೊಳಗಿಂದನ. ಹಾ ಹಾ ಹಾ, ಲೋ ಲೋ ಮಂಜ, ನೀನ್ ಎಂತ ಪುಕ್ಕುಸ್ ನನ್ನ ಮಗ ಅಂಬೋದು ಈಗ ಗೊತ್ತಾತ್ ನಂಗೆ. ಅಯ್ಯೋ ಬೇಡ ನನ್ನ ಮಗನೇ, ನಿಜವಾಗ್ಲೂ ಕಂಡ್ರು ಸೌಂಡ್ ಆಗ್ತೈತೆ, ಪುಸ್ ಪುಸ್ ಅಂತ ಇಟ್ಕೊಂಡ್ರಲ್ಲ. ಹ್ಮ್ ಹ್ಮ್ ಕೇಳಿಸ್ತಾ ಕೇಳಿಸ್ತಾ, ಈಗನ ಕೇಳಿಸ್ತಾ? ಲೋ ಮಂಜ, ಹ್ಞೂ ಕಣೋ, ಏನು ಚುಸ್ ಅಂತೈತೆ. ಲೋ ಲೋ ಲೋ, ಏನೋ ಮಾಡೋದ್ ಲೋಕಿ, ನನ್ ಮತ್ತೆ ಉತ್ತದ್ ಮಣ್ ತಕೊಂಬೇಕಲ್ಲ, ಏನೋ ಮಾಡೋದೀಗ. ಹಾವು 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 ಹಾವು, ನಾಗರ ಹಾವು, ನಾಗರ ಹಾವು, ಚಸ್ ನಾಗರ ಹಾವು. ಲೋ ಮ್ಯಾಗಡೆ ಬಂದು ಎಡೆ ಎತ್ಕೊಂಡ್ ಕುಂತೈತ್ಕೊಂಡ್ರು, ಅಲ್ಲಾಡ್ಬಿಡ್ರಿ ಕಣ್ರು, ಎಗರಿ ಕಿಕ್ಕೊಚ್ಕಿಕ್ಕೇತು. ಅರೇ ಮಂದಿನ ಅಣ್ಣ, ಅರೇ ನಿಮ್ದು ಪಿಪಿ ಪಿಪಿಗೆ ತಂದೈತೆ, ಅಂತ ಹುದ್ಬಿಡಣ. ಅಯ್ಯೋ ಬೇಡ ನನ್ನ ಮಗ, ಇವನು ಏನೋ ಇವನು. ಸೊ ಅದು ಪಿಪಿ ಅಲ್ಲ ಕಣೋ, ಪುಂಗಿ ಪುಂಗಿ. ಅರೆ ಇಸ್ಕಿ, ಅರೆ ಪುಂಗಿನಾದ್ರೂ ಆಗ್ಲಿ ಕಮಂಗಿನಾದ್ರೂ ಹಾಕ್ಬಿಡ್ಲಿ, ಅರೆ ಅದು ತಂದೈತೆ ನಮ್ದಿಗೆ ಕೊಟ್ಬಿಡಿ, ನಮ್ದು ಟ್ಯೂಳು ಅಂತ ಹುದ್ಬಿಟ್ಟೈತೆ. ಆಗ ಹಾವು ಹಂಗೆ ಮನ್ಗಿ ಬಿಟ್ಟೈತೆ, ಸೊಗೆಯಾಗಿ ಹಾಕ್ಬಿಟ್ಟೈತೆ. ಆವಾಗ ನಿಮ್ದು ಹೋಗ್ಬಿಟ್ಟಿ ಆ ಉತ್ತರಗೆ ಮಣ್ಣಿಗೆ ಇಲ್ಲ, ಅದು ತಕೊಂಡ್ಬಿಡಿ. ಏ ನನ್ನ ಮಗನೇ, ನಾನೇನ್ ಆ ವಾಡ್ಸಾನೆ ನಾವು ಪುಂಗಿನ ಜೋವಳಿ ಕಿಕ್ಕೊಂಡು ಓಡಾಡಕ್ಕೆ. ಬಂದ್ ಪೂಜೆ ಮಾಡೋಣ ಅಂತ ಬಂದ್ರೆ ಇದ್ ನೋಡಿದ್ರೆ ರೈಸ್ ಆಗೈತೆ. ಅರೇ ಮಂಜಿನ ಅಣ್ಣ, ನಿಮ್ಗೆ ಟೆನ್ಷನ್ಗೆ ಮತ್ತೆ ಕರು, ನಮ್ಗೆ ಪಿಕ್ಚರ್ಗೆ ಹಾಡ್ಗಳಿಗೆ ಮಸ್ತ್ ಮಸ್ತ್ಗೆ ಹಾಕ್ಬಿಟ್ಟೈತೆ, ಒಂದು ಗಾನಗೆ ಹಂಗೆ ಬಿಟ್ಬಿಟ್ಟೈತೆ. ಇಲ್ಲ ಹೆದ್ರಕಂಡು ಹಂಗೆ ಒಳಗಡೆ ಒಳಗಡೆಗೆ ಹೋಗ್ಬಿಡ್ಬೇಕು ನಿಮ್ದು ನಾಗಂದು ಹಬ್ಬ. ಲೋ ನಿಂದ್ಕೊ ನಮಸ್ಕಾರ, ಏನೋ ಹಂಗ್ ಮಾಡಿ ಒಳಗ್ ಕಳ್ಸೋ ಪಾಸ. ಅರೇ ಈಗ ಈಗ ಬೇಕ ಮಂಜಿನ ಅಣ್ಣ, ಈ ಹಂಜದು ಹೆದೆದು ಒಳಗೆ ನೆಂಜಿಗೆ ಇಲ್ಲ, ಅರೆ ಬಗ್ಗದ ಬಾತ್ಗೆ ಇಲ್ಲ. ಹೇ ನಗದ ಹಬ್ಬ. ಆಮೇಲೆ ತ್ಯಾಗೆ ಐತೆ ಮಂದಿನ ಅಣ್ಣ, ಗಾನ ನಮ್ದಿಗೆ ಮರ್ತಿ ಹೋಗ್ಬಿಟ್ಟು. ಹಾ ತಲೆದು ತಗ್ಸ್ಬಿಟ್ಟಿ ಬಳದಿ ಇಲ್ಲ. ಹೇ ಹಾವಿಂದು ರೋಸ, ಬರಗೆ ವರುಸ, ನಮ್ದಿಗೆ ರಸ ಸೌಗೆ ವರಸ. ಲೋ ಲೋ ಪಾಸ, ನೀನ್ ಒಳಗ್ ಕಳ್ಸು ಅಂದ್ರೆ ಅದಕ್ಕಿನ್ನ ಸಿಟ್ಟತ್ತು ಸಿವಿಯಕಣ, ನಿಧಾನ ಗಾಡ ಹೇಳಲ್ಲ. ಅರೆ ಇದು ಬೇಡ, ಚೆನ್ನಾಗೇ ಇಲ್ಲ. ಅರೆ ನಮ್ದು ಇನ್ನೊಂದ್ಗೆ ಗಾನಾಗೆ ಹಾಕ್ಬಿಟ್ಟೈತೆ ಬಿಳಿ ಮುಂದಿನ ಅಣ್ಣ. ಆಹಾ, ನಮ್ದಿಗೆ ಈ ಗಾನಾಗೆ ಹಾಕ್ತೈತೆ, ಕೇಳಿಸ್ಕೊಳ್ಳಿ ಈಗ. ಹೇ ತಾಳದ ಕೂಲ್ಗೆ ಹೆದೆಯಿಂದ ಪಸ್ ಪಸ್, ಹೇ ಜಾರ್ಖಂಡ್ ಬಿಟ್ಟಿ ಜಾರ್ಖಂಡ್ ಬಿಟ್ಟಿ ಹಾಚೆಗೆ ಬಂದ್ಬಿಟ್ಟ ಅಪ್ಪಸ್ ಅಪ್ಪಸ್. ನಾಗಿನಿ ನಮ್ದು ಹಾಕ್ಬಿಟ್ಟಾಗ ನಿಮ್ದಿಗೆ ಹುಡಿಕಂಡೆ. ಅರೇ ಮುಂಜಾದು ಹಣ್ಣಾಗೆ ಪೀಚೆ ಏಕನಾಗೊಂದು ಹಾವು ಬಂದ್ಬಿಟ್ಟೈತೆ. ಅರೇ ಹೇಳ್ಬಿಟ್ರೆ ನಮ್ದಿಗೆ ಈಗ ಎದ್ರಕೊಂಡ್ಬಿಟ್ಟೈತೆ ಮುಂದಿನ ಹಣ್ಣ ಎದ್ರಕಂಡಿ ಹಿಂದೆ ಕಡೆ ಕುಕ್ಕಸ್ಕೊಂಡ್ಬಿಟ್ಟೈತೆ. ಆ ನಿಧಾನಾಗಿ ಗಾಬರಿಗೆ ಹಾಕ್ದಂಗೆ ಹೇಳ್ಬಿಡ್ಬೇಕು.
ಹಾ, ಮಂಜಂದು ಹಣ್ಣ, ಲೋಕಂದು ಹಣ್ಣ, ನಿಮ್ದು ಕೆಪೀಚೆ ನಾಗೊಂದು ಹಣ್ಣ. ಹಿಂದ್ಗಡೆ ನೋಡ್ಬಿಟಿ ಗಾಬ್ರಿಗೆ ಹಾಕ್ಬಿಡಿ, ಮುಂದ್ಗೆ ಮುಂದ್ಗೆ ಹೊಡ್ಬಿಟಿ ಬಂದ್ಬಿಡಿ. ಹಿಂದ್ಗಡೆ ನಿಮ್ದು ಹಿಂದ್ಗಡೆ ಏಕ್ ನಾಗಂದು ಹಣ್ಣ, ಎಡೆಗೆ ಹೆತ್ಕೊಂಡ್ಬಿಟ್ಟಿ ನಿಂತ್ಕೊಂಡ್ಬಿಟ್ಟೈತೆ.
ಓಡ್ರ ಓಡ್ರ ಓಡ್ರ.